ಇಲ್ಲ ನಿಮ್ಗೆ ಆಡಳಿತ ಸದಸ್ಯರಿಗೆ?
ಇದು ನಾಟಕ ಕಂಪನಿ ಆಗ್ತಾವ್ರೆ, ನಾಟಕದ ಕಂಪನಿ ತರ ನಡೆಸ್ತಾವ್ರೆ.
ಏನ್ ನೀವು ಮಾತಾಡ್ತೀರಿ ನೀವೆಲ್ಲ? ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ, ನೀವು ಬೇಕಾದಂಗೆ ಮಾತಾಡ್ತೀರ ನೀವು.
ಸದನ ಅಂತ ಇರಲ್ಲ, ಹುಚ್ಚರ್ ಸಂತೆ ಇದು, ಹುಚ್ಚರ್ ಸಂತೆ.
ಅರ್ಥ ಉಂಟು ನೀವು? ಏ ನಿಮ್ಗೆ ನಾಚಿಕೆ ಆಗ್ಬೇಕು ಆಡಳಿತ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ.
ನೀವು ಹುಚ್ಚರ್ ಸಂತೆ ಅವ್ರಿಗೆ ಯಾವತ್ತು
ಕೂತ್ಕೊಳ್ಳಿ ಸುಮ್ಮನೆ ಮೇಲೆ ಬಾಯಿಗೆ ಬಂದ್ರೆ ಅಂತ ಮಾತಾಡ್ತೀರಿ ನೀವೆಲ್ಲ.
ಏನ್ ಲೀಡರ್ಗೂ ಜವಾಬ್ದಾರಿ ಇಲ್ಲ.
ಏನು ಶಾಸಕರಾಗಿದ್ದೀರಾ? ಆಡಳಿತ ಪಕ್ಷ ಶಾಸಕ ಹೇಳಲಿಕ್ಕೆ ಆಗ್ತದೆ ನಿಮ್ಗೆ? ಸಮಯಾವಕಾಶ ಕೊಡ್ತಾ ಅಂತ ಹೇಳ್ತೀರಿ, ಅಲ್ಲಿ ಅವ್ರು ಮಾತಾಡ್ಬೇಕು, ನೀವು ಬಾಯಿಗೆ ಬಂದ್ರೆ ಮಾತಾಡ್ತೀರ, ಏನ್ ಮಾಡ್ಬೇಕು ಅದಕ್ಕೆ? ನೀವು ಸುಮ್ಮನೆ ಕೂತ್ಕೊಳ್ಳಿ. ಯಾರು ನೀವು ಅಗತ್ಯ ಇಲ್ಲ ಮಾತಾಡ್ತೀರಿ ನೀವೆಲ್ಲ. ಇದ್ದ ಬಗ್ಗೆ ಮಾತಾಡಿ. ನಿಮ್ಮ ಮರ್ಯಾದೆ ನೀವು ತಗೊಳ್ತೀರಿ, ನಿಮ್ಮ ಸರ್ಕಾರ ಮರ್ಯಾದೆ ನೀವು ತಗೊಂಡು ಹೋಗ್ತೀರಿ ನೀವು ನಿಮ್ಮ ನಡವಳಿಕೆಯಿಂದ. ನಿಮ್ಗೆ ಯಾವ ಟೈಮ್ ಕೊಡ್ತಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರ ಉತ್ತರ ಕೊಟ್ಟು ಅದು ಚರ್ಚೆ ಆದ ನಂತರ ನಿಮ್ಗೆ ಟೈಮ್ ಕೊಡ್ತೇವೆ ಅಂತ ಹೇಳಿದಾಗ ಬಾಕಿ ಬೇಕಾದ್ರೆ ಸಿಟ್ಟಿಂಗ್ ಸದಸ್ಯರು ಎಂ ಎಲ್ ಎಗಳು ನೀವು ಬೇಗ ಬೇಗ ಮಾತಾಡ್ತೀರಿ. ಮತ್ತೆ
ನಾನು ಆತ್ಮಗೌರವಕ್ಕೆ ಬದುಕೋನು, ಆತ್ಮಸಾಕ್ಷಿಗಿರ್ತಕ್ಕಂಥವನು.
ಯಾವ್ದಕ್ಕೆ ಅರ್ಥ ಇಲ್ವಾ ನಿಮ್ಮ ಇದಕ್ಕೆ? ಮಾತಾಡಿ ಮಾತಾಡಿ ನೀವು ಎಷ್ಟು ಬೇಕಾದ್ರು.
ಯಾವುದೇ
ಅಲ್ಲಿ ಸರ್ಕಾರ ಉತ್ತರ ಕೊಡ್ತುಂಟು, ಆಯ್ತು ಮಾತಾಡಿ ಮಾತಾಡಿ, ಏನ್ ಬೇಕಾದ್ರೆ ಮಾತಾಡಿ. ಈಗ ಮುಗೀತಲ್ಲ ನಿಮ್ಮ ಮತ್ತೆ ಯೂಸ್ಲೆಸ್ ಫೆಲೋಸ್. ಇಷ್ಟು ಮುಗೀತಾ? ಏನ ಸಿಗ ಏನ ಸಿಗ್ತದೆ ನಿಮ್ಗೆ ಈ ರೀತಿ ಮಾಡಿದ್ರೆ?
ಏ ಮಾನ್ಯ ಅಧ್ಯಕ್ಷರೇ,
ಈಗ ಮಾತಾಡ ಅಗತ್ಯ ಇಲ್ಲ. ಯಾರಿಗೆ ಮಾತಾಡ್ತಾರೆ ಈಗ? ಅವ್ರು ಉತ್ತರ ಕೊಡ್ಬೇಕಲ್ಲಿ ಸದಸ್ಯರು.
ಒಂದು
ಅಲ್ಲಿ ಅತಿವೃಷ್ಟಿ ಸಂಬಂಧಪಟ್ಟಾಗೆ ಸರ್ಕಾರ
ಅತಿವೃಷ್ಟಿ
ಇವತ್ತು
ಸ್ಟೇಟ್ಮೆಂಟ್ ಮಾಡ್ತಾ ಇದೆ, ನೀವು ಆಡಳಿತ ಪಕ್ಷ ಸದಸ್ಯರಾಗಿ ಏನ್ ಮಾತಾಡ್ತೀರಿ ನೀವು?
ಜಾತಿ ನಿಂದನೆ ಮಾಡಿದ್ರೆ ಒಪ್ಕೋಬೇಕಾ?
ಅದಕ್ಕೆ ಟೈಮ್ ಕೊಡ್ತೇವೆ ಅಂತ ನಿಮ್ಮ ಎಜೆಂಡಾದಲ್ಲಿ ಹಾಕಿದೆ ಅಲ್ಲ, ಟೈಮ್ ಕೊಡ್ತೇವೆ ಅಂತ ಹಾಕಿದೆ ಎಜೆಂಡಾದಲ್ಲಿ.
ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಪ್ರೂವ್ ಆಗಿದೆ. F S L report prove ಆಗಿದೆ.
ಆಯ್ತಾ? ಈಗಲೇ ಕೊಡ್ಬೇಕಂತ ಹೇಳಿದ್ರೆ ನೀವು ಅರ್ಜಿ ಹಾಕು, ನಿನ್ನೆ ಕೊಟ್ಟಿದ್ರೆ ಅರ್ಜಿ, ನಿನ್ನೆ ನೀವು ಅರ್ಜಿ ಕೊಟ್ಟು ಇವತ್ತು ಕೊಡ್ಬೇಕಂತ ಹೇಳಿದ್ರೆ ನೀವು ಕೂತ್ಕೊಳ್ಳಿ ಈಗ.
ಈ ಸದನದ ಸದಸ್ಯ ಯಾವ ಈಗ ಒಬ್ಬ ಶಾಸಕರನ್ನ ಅಮಾನತು ಮಾಡಬೇಕು.
ಮಾನ್ಯ ಅಧ್ಯಕ್ಷರೇ,
ನೀವು
ಮಾಡ್ಲಿಕ್ಕೆ ಸಮಯಾವಕಾಶ ಮಾಡಿಕೊಟ್ಟಿದ್ದಾರೆ.
ದುಶ್ಯಾಸನ.
ಅದಾದ ನಂತರ ತಮಗೂ ಸಮಯಾವಕಾಶ ಕೊಡ್ತಾರೆ.
ನೋಡಿ ಸಚಿವ ಸಚಿವರೇ, ಜಾತಿ
ಅಲ್ಲಿವರೆಗೂ ಸಹಕರಿಸಬೇಕು ಅಂತೇಳಿ ಮಾನ್ಯ ಸದಸ್ಯರಲ್ಲಿ
ಕೂತ್ಕೊಳ್ಳಿ, ಅವರು ಎಷ್ಟೋ ಮಾಡಿ ಬಿಡ್ತಾರೆ
ನಿಂದನೆ
ಮನವಿ ಮಾಡ್ತಾ ಇದ್ದೇನೆ.
ಸ್ಟೇಟ್ಮೆಂಟ್ ಮಾಡ್ತಾರೆ, ಸ್ಟೇಟ್ಮೆಂಟ್ ಮಾಡ್ತಾರೆ, ದಯವಿಟ್ಟು ಕೂತ್ಕೊಳ್ಳಿ.
ನಾವು ಜಾತಿ ನಿಂದನೆ ಯಾವುದೇ ಕಾರಣಕ್ಕೂ ಒಪ್ಪಕ್ಕೆ ಸಾಧ್ಯ ಇಲ್ಲ.
ಅಧ್ಯಕ್ಷರೇ,
ಸ್ಟೇಟ್ಮೆಂಟ್ ಮಾಡ್ತಾರೆ, ಕೂತ್ಕೊಳ್ಳಿ ದಯವಿಟ್ಟು.
ಅವನ ಪದ ಪ್ರಯೋಗ, ಅವನ ಭಾಷಾ ಪ್ರಯೋಗ,
ಸ್ಟೇಟ್ಮೆಂಟ್ ಮಾಡ್ತಾರೆ ಆಮೇಲೆ.
ಅಧ್ಯಕ್ಷರೇ,
ಅವನು ಮಾಡಿರ್ತಕ್ಕಂಥ ದುಷ್ಕೃತ್ಯ, ಇದು ನೀವು ನಮ್ಮನ್ನ ರಕ್ಷಣೆ ಮಾಡಬೇಕು.
ಅದಕ್ಕೆ ಸಮಯ ಕೊಟ್ಟಿಲ್ಲ, ಮಾತಾಡಿ ನೀವು. ಆಯ್ತು ಮಾತಾಡಿ ಈಗ.
ಈ ಜಾತಿ ನಿಂದಕರ ಬಗ್ಗೆ ನೀವು ಕ್ರಮ ಕೈಗೊಳ್ಳಬೇಕು.
ಮಾನ್ಯ ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ, ಮಳೆ ಹಾನಿಯಿಂದ ಆಗಿರುವ ಮಳೆಯಿಂದ ಆಗಿರುವ ಹಾನಿ ಮತ್ತು ಅದರ ಬಗ್ಗೆ ಸರ್ಕಾರ ಕೈಗೊಂಡ ಕ್ರಮಗಳ ಬಗ್ಗೆ ತಾವು ಸರ್ಕಾರ ಯೋಚನೆ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರಾ.
ಮಾನ್ಯ ಅಧ್ಯಕ್ಷ, ನಾವು ಕೇಳ್ತಾ ಇರ್ತಕ್ಕಂಥ ಕ್ರಮ ಕೈಗೊಳ್ಳಿ ಅಂತ ಸಾಹೇಬ್, ಮಾತಾಡಿರೋದು ನಾವು ಸುಮ್ಮನೆ ಇರ್ಬೇಕು.
ಇದು ಅನೇಕ ಸದಸ್ಯರು ಸಹ ಮಳೆ ಹಾನಿಯಿಂದ ಆಗಿರುವ ತೊಂದರೆಗಳನ್ನ, ಅದರ ಬಗ್ಗೆ ಸರ್ಕಾರ ಕೈಗೊಂಡ ಕ್ರಮಗಳು ಏನು ಅನ್ನೋದನ್ನ ಅನೇಕ ಸದಸ್ಯರು ಕೂಡ ಸರ್ಕಾರ ಇದರ ಬಗ್ಗೆ ಸ್ಪಷ್ಟನೆ ನೀಡಬೇಕು ಅಂತ ವಿರೋಧ ಪಕ್ಷ, ಆಡಳಿತ ಪಕ್ಷ ಎಲ್ಲಾ ಸದಸ್ಯರು ಹೇಳಿದ್ದಾರೆ.
ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಈ ನಿಗದಿ ಮಾಡ್ಬಿಡಿ, ಕೈ ಮುಗಿತಾರೆ, ಸಮಯ ನಿಗದಿ ಮಾಡಿ. ಅಧ್ಯಕ್ಷ, ಈ ಸದನದ ಗೌರವ ಕಾಪಾಡ್ತಕ್ಕಂಥ ನಿಮ್ಮ ಕರ್ತವ್ಯ. ದಯಮಾಡಿ ನಮಗೆ ಸಮಯ ನಿಗದಿ ಮಾಡ್ಕೊಡಿ ಅಧ್ಯಕ್ಷ, ಸಮಯ ನಿಗದಿ ಮಾಡ್ಕೊಡಿ ನಮ್ಗೆ.
ಹಾಗೂ ಸುಮಾರು ಸದಸ್ಯರು ರಸ್ತೆಗಳು ಹಾನಿಯಾಗಿದ್ದಾವೆ ಮಳೆಯಿಂದ, ಇದರ ಕಡೆಗೆ ಸರ್ಕಾರ ಗಮನ ಕೊಡಬೇಕು ಅಂತೇಳಿ ಅನೇಕ ಸದಸ್ಯರು.